ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷವೇನಪ್ಪ ಅಂದರೆ ನಮ್ಮ ಹಳ್ಳಿಯಲ್ಲಿ ಮಾಡುವಂಥ ಯುಗಾದಿ ಹಬ್ಬ ಹೇಗಿರುತ್ತೆ ಅಂತ. ಹಾಗೆ ನಾನು ಕೂಡ ಬೆಳಗ್ಗೆ ಎದ್ದು ಆರಾಮಾಗಿ ಜಮೀನು ಕಡೆ ಹೋಗಿ ಸೊಪ್ಪು ತರೋಣ ಅಂತ ಹೋದೆ. ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪು ಹೊರಡ್ತಾ ಇದ್ದೀನಿ. ಮುಂದ್ಗಡೆ ನನ್ನ ಫ್ರೆಂಡೆಲ್ಲ ಹೋದರು, ಅವರು ನಮ್ಮ ಅಣ್ಣನೂ ಹೋಗಿದ್ದಾನೆ. ನಾನು ಹಂಗೆ ಹೋದೆ ತಗೊಂಡು ಬರೋಣ ಅಂತ. ಯಾಕಂದರೆ ಇದು ಈ ಯುಗಾದಿ ಹಬ್ಬಕ್ಕೆ ಸಂಪ್ರದಾಯ ಪ್ರಕಾರ ನಾವು ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪನ್ನ ಮನೆ ಮುಂದ್ಗಡೆ ತೋರಣ ಮತ್ತು ಇದೆಲ್ಲ ಮಾಡ್ತೀವಿ. ಅದಕ್ಕೋಸ್ಕರ ನಾನು ಹೋದೆ, ಹೊರಟೆ ಜಮೀನು ಹತ್ರ. ಅಷ್ಟರಲ್ಲೇ ನಮ್ಮಣ್ಣ ಮರದ ಮೇಲೆ ಹತ್ತಿ ಸೊಪ್ಪೆಲ್ಲ ಕೀಳ್ತಾ ಇದ್ದ. ನಾನು ಕೂಡ ಹಾಗೇ ಸ್ವಲ್ಪ ಮಾವಿನ ಸೊಪ್ಪು ಬೇಕಿತ್ತು, ಮಾವಿನ ಸೊಪ್ಪನ್ನ ಕಿತ್ಕೊಬರೋಣ ಅಂತ ಕಿತ್ಕೊಬಂದೆ, ಬರೋಣ ಅಂದ್ಬಿಟ್ಟು ಹೋಗಿದ್ದೆ. ಹಾಗೆ ಮಾವಿನ ಸೊಪ್ಪನ್ನು ಕೂಡ ತಗೊಬಂದೆ. ಅಷ್ಟರಲ್ಲೇ ನಮ್ಮ ಫ್ರೆಂಡೆಲ್ಲ ನಾವು ತಗೊಂಡು ಮನೆ ಹತ್ರಕ್ಕೆ ಹೊರಡ್ತಾ ಇದ್ದೀವಿ. ಇನ್ನೇನು ಹೋಗಿ ಅಲ್ಲಿ ಮಾವಿನ ಸೊಪ್ಪೆಲ್ಲ ಹಾಕ್ಬೇಕು, ಬೇವಿನ ಸೊಪ್ಪೆಲ್ಲ ಮನೆ ಮೇಲುಗಡೆ ಎಲ್ಲ ಹಾಕಬೇಕು. ಅಷ್ಟರಲ್ಲಿ ಹೋದ್ವು ಮನೆ ಹತ್ರಕ್ಕೆ. ನಮ್ಮಣ್ಣ ಅಲ್ಲಿ ಎಲ್ಲ ಬೇವಿನ ಸೊಪ್ಪು ಮಾವಿನ ಸೊಪ್ಪೆಲ್ಲ ಹಾಕಿ ಎಲ್ಲ ರೆಡಿ ಮಾಡಿದ್ದ. ಅಷ್ಟರಲ್ಲೇ ನಮ್ಮ ಅಣ್ಣನ ಮಗಳು ಜಾನ್ವಿ ಎದ್ಬಿಟ್ಟು ಹಾಲೆಲ್ಲ ಕುಡಿತಾ ಇದ್ದಾಳೆ. ಇವತ್ತು ಬೇಗ ಎದ್ಬಿಟ್ಟಿದ್ಲು. ಆವಾಗ ಮತ್ತೆ ಊರೊಳಗಡೆ ಹೋಗೋಣ ಅಂತ ಹೋದೆ. ನೋಡಿ, ಹಳ್ಳಿಯಲ್ಲಿ ಯುಗಾದಿ ಹಬ್ಬನ ಯಾವ ರೀತಿ ಆಚರಣೆ ಮಾಡ್ತಾರೆ, ತೋರಣ ಎಲ್ಲ ಹಾಕಿ ಒಂಥರ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಅಜ್ಜಿ ತಾತ ಬೆಳೆದು ಬಂದಂಥ ಒಂದು ಹಳೆಯ ಕಾಲದ ಮನೆ ಹತ್ರ ಹೋದೆ. ಅಲ್ಲಿ ನಮ್ಮ ತಂದೆಯವರು ಸೊಪ್ಪೆಲ್ಲ ಅಲ್ಲೂ ದನದ ಕೊಟ್ಟಿಗೆಗೆ ಸೊಪ್ಪೆಲ್ಲ ಕಟ್ತಾಯಿದ್ರು. ಹಾಗೆ ಹಸು ಹಿಡ್ಕೊಂಡು ಮತ್ತೆ ನಮ್ಮ ಹಸು ತೊಳೆಯೋಣ ಅಂತ ಬಂದ್ವಿ. ಅದು ಯಾಕೋ ಸರಿಯಾಗಿ ತೊಳಿಸ್ಕೊತಾ ಇರಲಿಲ್ಲ. ನಾವು ಹಬ್ಬಕ್ಕೆ ಪ್ರತಿಯೊಂದು ಹಬ್ಬಕ್ಕೂ ಹೀಗೆ ಹಸುನ ತೊಳಿತಾ ಇರ್ತೀವಿ, ದನ ಕರುಗಳನ್ನೇ. ಹಾಗೆ ನಮ್ಮ ತಾಯಿ ನಾನು ಹಿಡ್ಕೋತೀನಿ ಸ್ವಲ್ಪ ತೊಳಿ ಅಂತ ಹೇಳಿದರು. ಅದಕ್ಕೆ ಎಲ್ಲ ಸ್ವಲ್ಪ ನಮ್ಮ ಹಸು ಎಲ್ಲ ತೊಳೆದ್ಬಿಟ್ಟು ಅಷ್ಟರಲ್ಲಿ ಮನೆ ಕಡೆ ಒಳಗಡೆ ಬಂದು ಬರೋಣ ಅಂತ ಬಂದೆ. ಅಷ್ಟರಲ್ಲಿ ನೋಡಿ ಅವಳು ನಮ್ಮ ಜಾನ್ವಿ ಸಿಕ್ಕಾಪಟ್ಟೆ ನೀರಾಟ ಆಡ್ತಾ ಇರ್ತಾಳೆ ಯಾವಾಗಲೂ. ಹಿಂಗೆ ಅವಳದು ಮೊಬೈಲ್ ಹಿಡ್ಕೊಳ್ಳೋದು, ನೀರಾಟ ಆಡೋದು ಎಲ್ಲ ಮಾಡ್ತಿರ್ತಾಳೆ. ಹಾಗೆ ಮಾವಿನ ಸೊಪ್ಪಿನ ತೋರಣ ಎಲ್ಲ ಹಾಕಿದ್ರಲ್ಲ ಬಾಗಿಲಲ್ಲಿ, ಅದನ್ನೆಲ್ಲ ನಾನು ಫೋಟೋ ತೆಗಿತೀನಿ ಅಂತ ಹಠ ಮಾಡಿದ್ಲು. ಮಾಡ್ತಾ ಫೋಟೋ ಎಲ್ಲ ತಗೋತಾ ಇದ್ಲು. ನೋಡಿ, ಇದು ಸಂಪ್ರದಾಯ ಪ್ರಕಾರ ನಾವು ಉಳುಮೆ ಮಾಡೋ ನೇಗಿಲಿಗೆ ಹೀಗೆಲ್ಲ ಪೂಜೆ ಮಾಡ್ತೀವಿ. ಅಷ್ಟರಲ್ಲಿ ನಾನು ರೆಡಿ ಆದೆ. ರೆಡಿ ಆಗ್ಬಿಟ್ಟು ಹೊರಗಡೆ ಹೋಗೋಣ ಅಂತ ಹೋದೆ. ಹೋಗೋಷ್ಟರಲ್ಲಿ ನಮ್ಮ ಹುಡುಗರೆಲ್ಲ ಬೆಲ್ಲದ ಪಾನಕ ಎಲ್ಲ ರೆಡಿ ಮಾಡಿದರು. ಹಾಗೆ ಕೊಟ್ಟರು. ನಾನು ಅಲ್ಲಿ ಪಾನಕ ಎಲ್ಲ ಕುಡ್ಕೊಂಡು ಮತ್ತೆ ಊರು ಒಳಗಡೆ ಸುತ್ತಾಡೋಣ ಅಂತ ಅರಳಿಕಟ್ಟೆ ಹತ್ರ ಹೋದೆ. ನೋಡಿ, ಹೀಗೆಲ್ಲ ಮಾಡಿರ್ತಾರೆ ನಮ್ಮ ಹಳ್ಳಿಯಲ್ಲಿ ಸಂಪ್ರದಾಯ ಪ್ರಕಾರ. ಎತ್ತಿನ ಗಾಡಿಗಳು ಮತ್ತು ದನಗಳಿಗೆಲ್ಲ ಈ ಯುಗಾದಿ ಹಬ್ಬಕ್ಕೆ ಪೂಜೆ ಎಲ್ಲ ಮಾಡಿ ಹೂವೆಲ್ಲ ಕಟ್ಟಿರ್ತಾರೆ. ಅದು ನಮ್ಮ ಹಳ್ಳಿಯಲ್ಲಿ ನಡೆಯುವಂಥ ಒಂದು ಸಂಪ್ರದಾಯ. ಹಾಗೆ ನಮ್ಮ ಜಾನ್ವಿ ಕೂಡ ರೆಡಿಯಾದೆ. ಹಾಗೆ ಊಟನೂ ಕೂಡ ಈ ಯುಗಾದಿ ಹಬ್ಬಕ್ಕೆ ವಿಶೇಷ ಏನಂದರೆ ಹೋಳಿಗೆ ಊಟ, ಹೋಳಿಗೆ ಒಬ್ಬಟ್ಟು ಊಟ ನಾವು ಕಡ್ಡಾಯವಾಗಿ ಮಾಡ್ತೀವಿ. ಆಗ ಅಷ್ಟರಲ್ಲಿ ಊಟ ಎಲ್ಲ ರೆಡಿಯಾಗಿತ್ತು. ಮತ್ತು ಮನೆ ಮೇಲುಗಡೆ ಸಂಪ್ರದಾಯ ಪ್ರಕಾರ ನಾವು ಸತ್ತು ಕೆಟ್ಟು ಹೋದವರಿಗೆ, ಯಾರು ನಮ್ಮ ಕುಟುಂಬದಲ್ಲಿ ಸತ್ತು ಕೆಟ್ಟು ಹೋದವರಿಗೆ ನಾವು ಈ ರೀತಿ ಎಡೆಯನ್ನು ಇಟ್ಟು ಪೂಜೆ ಮಾಡೋದು ಸಂಪ್ರದಾಯ. ಅದಕ್ಕೆ ನಮ್ಮ ಅಣ್ಣ, ನಮ್ಮ ಅಣ್ಣ ಹೆಂಡ್ತಿ ಮತ್ತು ನಮ್ಮ ಜಾನ್ವಿ ನೋಡಿ ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ ಎಡೆ ಇಟ್ಬಿಟ್ಟು. ಹಾಗೆ ನೇಗಿಲು ಕೂಡ ಪೂಜೆ ಮಾಡ್ತಾಯಿದ್ದಾಳೆ ನೋಡಿ ನಮ್ಮ ಜಾನ್ವಿ. ಪೂಜೆ ಎಲ್ಲ ಮುಗೀತು. ಮತ್ತು ಹಾಗೆ ಊಟ ಎಲ್ಲ ರೆಡಿಯಾಗಿತ್ತು. ಊಟ ಮಾಡೋಣ ಅಂತ ಊಟ ಮಾಡಿಕೊಂಡು ಎಲ್ಲರೂ ಆರಾಮಾಗಿ ಈ ಹಬ್ಬವನ್ನು ಆಚರಣೆ ಮಾಡಿದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಬಾಯ್ ಎಲ್ಲರಿಗೂ.